ನಮಸ್ತೆ ವೀಕ್ಷಕರೇ, Big boss Kannada ಸೀಸನ್ ಹನ್ನೊಂದರಲ್ಲಿ Hanumantha ಮತ್ತು ಗೋಲ್ಡ್ ಸುರೇಶ್ ನಡುವೆ ಬೆಳೆದ ಆತ್ಮೀಯ ಬಾಂಧವ್ಯ ಮನೆಯಿಂದ ಹೊರಗೂ ಮುಂದುವರೆದಿದೆ. ಸುರೇಶ್ ಅವರು Hanumantha ಅವರನ್ನು ಅಳಿಯ ಎಂದು ಕರೆದು ಅವರ ಮದುವೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಈ ಬಗ್ಗೆ ಅವರು ಮಾತನಾಡಿದ್ದಾರೆ. Big boss Kannada ಸೀಸನ್ ಹನ್ನೊಂದರಲ್ಲಿ Hanumantha ಹಾಗೂ ಗೋಲ್ಡ್ ಸುರೇಶ್ ಮಧ್ಯೆ ಒಳ್ಳೆಯ ಬಾಂಧವ್ಯ ಬೆಳೆದಿತ್ತು. ಸುರೇಶ್ ಅವರನ್ನು Hanumantha ಅವರು ಮಾವ ಎಂದು ಕರೆದರೆ, Hanumantha ಅವರನ್ನು ಸುರೇಶ್ ಅಳಿಯ ಎನ್ನುತ್ತಿದ್ದರು. ಈ ಬಾಂಧವ್ಯ ಹೊರಗೂ ಮುಂದುವರೆದಿದೆ. ಈಗ ಸುರೇಶ್ ಅವರು Hanumantha ಅವರ ಮದುವೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಈ ಬಗ್ಗೆ ಅವರು ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಮೊದಲ ದಿನವೇ ಎಂಟ್ರಿ ಕೊಟ್ಟವರು ಗೋಲ್ಡ್ ಸುರೇಶ್. Hanumantha ಅವರು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟರು. ಇಬ್ಬರ ಮಧ್ಯೆ ಒಳ್ಳೆಯ ಗೆಳೆತನ ಬೆಳೆದಿತ್ತು. ಈ ಗೆಳೆತನವನ್ನು ಮನೆಯಿಂದ ಹೊರಗೂ ಮುಂದುವರೆಸಲು ಅವರು ನಿರ್ಧರಿಸಿದ್ದಾರೆ. ಈಗ Hanumantha ಅವರ ಮದುವೆಯ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. Hanumantha ಅವರು ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಬಾರಿ ಮದುವೆ ವಿಚಾರ ಹೇಳಿಕೊಂಡಿದ್ದಾರೆ. ದೊಡ್ಮನೆಯಿಂದ ಹೊರ ಬಂದ ಬಳಿಕ ಅವರು ಮದುವೆಯಾಗುವ ಪ್ಲಾನ್ನಲ್ಲಿ ಇದ್ದಾರೆ. ಈ ವಿವಾಹವನ್ನು ತಾವೇ ಮಾಡುವುದಾಗಿ ಗೋಲ್ಡ್ ಸುರೇಶ್ ಹೇಳಿದ್ದಾರೆ. ಈ ವಿಚಾರ ಅನೇಕರಿಗೆ ಅಚ್ಚರಿ ತರಿಸಿದೆ.